ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ತಾ ಇರುವಂತದ್ದು. ಸೊ ಈಗಾಗ್ಲೇ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ ಯಾವ ಮಾಹಿತಿ ನಾನು ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಿಜವಾಗ್ಲೂ ಮಹಿಳೆಯರ ಖಾತೆಗೆ ಬಂದಿದ್ಯಾ? ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ದೀರಾ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅನ್ಬಿಟ್ಟು. ಸೊ ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ, ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿದೆ, ಏನು ಅಂತ ಅನ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವಾಗ ನಿಮ್ಗೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಹಣ ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ, ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ತುಂಬಾ ಜನ ವಿಡಿಯೋನ ಕರೆಕ್ಟ್ ಆಗಿ ನೋಡೋದೇ ಇಲ್ಲ, ಇನ್ಫಾರ್ಮೇಶನ್ ಏನ್ ಕೊಟ್ಟಿದ್ದಾರೆ ಅಂತ ಕೂಡ ತಿಳ್ಕೊಳ್ಳೋದಿಲ್ಲ, ಸುಮ್ನೆ ಬಂದು ಕಮೆಂಟ್ ಮಾಡ್ತಾರೆ. ಸೊ ಅದರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು. ಇದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು. gruhalakshmi ಯೋಜನೆಯ ಹಣ ಬಂದು ನಿಮ್ಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ಕಂತಿನ ಹಣ ಬಂದು ಮೇ ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ಅನ್ಬಿಟ್ಟು. ಈಗ ನೀವೆಲ್ರೂ ಕೂಡ ಕೇಳಬಹುದು, gruhalakshmi ಯೋಜನೆಯ ಹದಿನೆಂಟನೇ ಕಂತು, ಹತ್ತೊಂಬತ್ತನೇ ಕಂತು, ಇಪ್ಪತ್ತನೇ ಕಂತು ಮೇ ತಿಂಗಳ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ನೀವು ತಿಳಿಸಿದ್ರಲ್ಲ ಅಂತ ಅನ್ಬಿಟ್ಟು. ಸೊ ಇವಾಗ ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಇವಾಗ ಎಲ್ರು ಕೂಡ ಹೇಳ್ತಾ ಇರೋದೇನು ಅಂತಂದ್ರೆ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅನ್ಬಿಟ್ಟು ಕೂಡ ತಿಳಿಸ್ತಾ ಇದ್ರೆ, ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು. ಆದ್ರೆ ಇವಾಗ ನಿಜವಾಗ್ಲೂ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಆಗಿದ್ಯಾ ಅಂತ ಅನ್ಬಿಟ್ಟು ನಾನು ಇವಾಗ ನಾನು ಕ್ಲಿಯರ್ ಮಾಡ್ತೀನಿ. ಈಗ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳಲ್ಲಿ, ಅದೇ ಹೇಳಿದ್ನಲ್ಲ ಫಸ್ಟ್ ವಿಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೆ, ಅಂದ್ರೆ ಹಣ ಬಿಡುಗಡೆ ಆಗೋದನ್ನ ಚೆಕ್ ಮಾಡೋಕ್ ಹೋಗಿ ಕೆಲವೊಂದಷ್ಟು ಅಂದ್ರೆ ಒಂದು ಪರ್ಸೆಂಟ್ ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಬೇರೆ ಯಾವ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹಣ ಅನ್ನೋದು ಬಿಡುಗಡೆ ಆಗಿಲ್ಲ. ತುಂಬಾ ಜನ ಮಹಿಳೆಯರು ಈಗ ಒಂದ್ ಅಂದ್ರೆ ಒಂದ್ ಪರ್ಸೆಂಟ್ ಮಹಿಳೆಯರಿಗೆ ಹಣ ಬಂದಿರುತ್ತಲ್ವಾ, ಅವರು ಕೂಡ ಆಗಿರ್ತಾರೆ, ವಿಡಿಯೋ ನೋಡ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅನ್ಬಿಟ್ಟು. ಬೇರೆಯವರು ಕೂಡ ಕೇಳ್ತಾರೆ, ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ನಿಜವಾಗ್ಲೂ ಬಂದಿದ್ಯಾ ಅಂತ ಎಲ್ಲ ಕೂಡ ಕೇಳಿದ್ದಾರೆ. ಆದ್ರೆ ಅದು ನಿಜವಾಗ್ಲೂ ಅವರಿಗೆ ಹಣ ಬಂದಿರೋ ಅಂತದ್ದೇ, gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಂದಿದೆ. ಬಟ್ ಯಾವಾಗ ಬಂದಿದೆ ಅಂತಂದ್ರೆ ಅವ್ರಿಗೆ ಏಪ್ರಿಲ್ ತಿಂಗಳಲ್ಲೇ ಹಣ ಬಂದಿರುವಂತದ್ದು. ಏಪ್ರಿಲ್ ತಿಂಗಳಲ್ಲಿ ಅದೇ ಇವಾಗ ಚೆಕ್ ಮಾಡ್ಲಿಕ್ಕೆ ಹೋಗಿ ಹಣ ವರ್ಗಾವಣೆ ಆಗಿರುವಂತದ್ದು. ಸರ್ಕಾರ ಕೂಡ ತಿಳಿಸಿದೆ, ಕೆಲವೊಂದಷ್ಟು ಇಶ್ಯೂಸ್ ಇಂದ ಈ ರೀತಿಯಾಗಿ ಒಂದ್ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಯ್ತು ಅಂತ ಅನ್ಬಿಟ್ಟು. ಸೊ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಏನು ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಆಗಿಲ್ಲ, ಓಕೆನಾ? ಇದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಅಲ್ಲಿ ರಿಲೀಸ್ ಆಗಿಲ್ಲ. ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಹೇಳಿದ್ರೆ ಆದಷ್ಟು ಬೇಗ ಹಣನ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಅನ್ಬಿಟ್ಟು. ಈಗ ನೀವು ಕೂಡ ಕೇಳ್ಬೋದು, ಅವಾಗೆಲ್ಲ ನೀವ್ ಹೇಳಿದ್ರಲ್ವಾ ಮೇ ಅಂದ್ರೆ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಅನ್ಬಿಟ್ಟು ಅಂತ ನೀವು ಕೇಳ್ಬೋದು. ಬಟ್ ಇನ್ನು ನಮ್ಗೆ ಮೊದಲನೇ ವಾರ ಕಂಪ್ಲೀಟ್ ಆಯ್ತು, ಇನ್ನು ಕೂಡ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ವಲ್ಲ ಅಂತ ಅನ್ಬಿಟ್ಟು. ಸೊ ಇವಾಗ ನಿಮ್ಗೆ gruhalakshmi ಯೋಜನೆ ಹತ್ತೊಂಬತ್ತು ಇವಾಗ ನಾನ್ ಅಂದ್ರೆ ತಿಳಿಸಿದ್ದೆ ಮೂರು ಕಂತಿನ ಹಣ ಕೂಡ ನಿಮ್ಗೆ ಒಂದೇ ತಿಂಗಳಲ್ಲಿ ಸಿಗತ್ತೆ ಅಂತ ಅನ್ಬಿಟ್ಟು. ಅಂದ್ರೆ ನಾನ್ ತಿಳಿಸಿದ್ದೆ ಅಂತಲ್ಲ, ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಆ ಮಾಹಿತಿನ ನೀಡಿದ್ದಂತದ್ದು. ಸ್ವತಃ ಅವರೇ ತಿಳಿಸಿರೋದ್ರಿಂದ ಅದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಿದೀನಿ ಅಷ್ಟೇ. ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು, ಸೊ ನಾನು ಕೂಡ ತಿಳಿಸಿದೀನಿ ಅಷ್ಟೇ. ಅಷ್ಟು ಬಿಟ್ರೆ ಇವಾಗ ಸೊ ಮೊದಲನೇ ವಾರದಲ್ಲಿ ಹಣ ಬರುತ್ತೆ ಅನ್ಬಿಟ್ಟು ನಾವೇ ಕಲ್ಪನೆ ಮಾಡ್ಕೊಂಡೇನು ಕೂಡ ಹೇಳಿಲ್ಲ, ಓಕೆನಾ? ಅದನ್ನ ಆ, ಅಂದ್ರೆ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕಂತಂದ್ರೆ ತುಂಬಾ ಜನ ಇವಾಗ ಮೊದಲನೇ ವಾರದಲ್ಲಿ ಬರ್ದೇ ಇರೋದಕ್ಕೆ ಕಾರಣ, ಮುಖ್ಯ ಕಾರಣ ಏನು ಅಂತಂದ್ರೆ ಹದಿನೆಂಟನೇ ಕಂತಿನ ಹಣನ ಮೊದಲನೇ ವಾರದಲ್ಲಿ ನೀಡಿದರೆ ಪೆಂಡಿಂಗ್. ಇವಾಗ ನಿಮ್ಗೆ ಯಾರಿಗಾದ್ರೂ gruhalakshmi ಯೋಜನೆ ಹದಿನೆಂಟನೇ ಕಂತಿನ ಹಣ ಇಷ್ಟು ದಿನಗಳ ಕಾಲ ಬಂದಿರ್ಲಿಲ್ಲ ಅಂತ ಅಂದವ್ರಿಗೆ ಇವಾಗ ಹದಿನೆಂಟನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ಈಗ ಹತ್ತೊಂಬತ್ತನೇ ಕಂತಿನ ಬಂದು ಎರಡನೇ ವಾರದಲ್ಲಿ ಬಿಡುಗಡೆ ಆಗತ್ತೆ. ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಕಂಪ್ಲೀಟ್ ಆದ್ಮೇಲೆ ಇಪ್ಪತ್ತನೇ ಕಂತಿನ ಹಣ ಬರುವಂತದ್ದು. ಸೊ ನಾನು ಇಪ್ಪತ್ತನೇ ಕಂತಿನ ಹಣ ನಿಮ್ಗೆ ಮೂರನೇ ವಾರದಲ್ಲೇ ಬರುತ್ತೆ ಅನ್ಬಿಟ್ಟು ಭರವಸೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ಫಸ್ಟ್ ಹದಿನೆಂಟು ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬರ್ಬೇಕು. ಇವಾಗ ಹದಿನೆಂಟನೇ ಕಂತಿನ ಹಣ ಬಂದು ಕಂಪ್ಲೀಟ್ ಆಗಿ ಬಂದಿದೆ. ಇನ್ನೇನು ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬರ್ಬೇಕಾಗತ್ತೆ. ಆಗ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಅದು ಎಲ್ಲಾ ಮಹಿಳೆಯರ ಅಂದ್ರೆ ಕರ್ನಾಟಕದಲ್ಲಿ ಯಾವ ಯಾವ ಮಹಿಳೆಯರು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರೋ ಆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಅಲ್ಲಿ ಹೋಗಿ ತಲುಪಬೇಕಾಗತ್ತೆ. ಸೊ ಅಂದ್ರೆ ಆ ಮಹಿಳೆಯರ ಖಾತೆಗೆ ಹೋಗಿ ತಲುಪಬೇಕಾಗತ್ತೆ. ಅದಾದ ನಂತರನೇ ಇಪ್ಪತ್ತನೇ ಕಂತಿನ ಹಣನ ಬಿಡುಗಡೆ ಮಾಡೋ ಆಗಿರೋದು. ಸುಮ್ನೆ ಇವಾಗ ಫಸ್ಟೇ ಇವಾಗ ಮೊದಲನೇ ವಾರ ಹದಿನೆಂಟು ಕೊಟ್ಟಿದ್ದಾರೆ, ಎರಡನೇ ವಾರ ಹತ್ತೊಂಬತ್ತು ಕೊಡ್ತಾರೆ, ಮೂರನೇ ವಾರ ಇಪ್ಪತ್ತು ಕೊಡ್ತಾರೆ ಅನ್ನೋದು ಸುಮ್ನೆ ಅಷ್ಟೇ. ಯಾಕಂತಂದ್ರೆ ಫಸ್ಟ್ ಹತ್ತೊಂಬತ್ತು ಹದಿನೆಂಟು ಪೆಂಡಿಂಗ್ ಹಣ ನೀಡಿದ್ದಾರೆ, ಅದ್ರಲ್ಲಿ ನಾನೇನು ಮಾತಾಡ್ತಾ ಇಲ್ಲ. ಪೆಂಡಿಂಗ್ ಹಣ ಅನ್ನೋದನ್ನ ಈಗಾಗ್ಲೇ ನೀಡಿದ್ದಾರೆ. ಆ, ನೀವು ಕೂಡ ನಿಮ್ಗೆ ಯಾರಿಗಾದ್ರೂ gruhalakshmi ಯೋಜನೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರಿ ಅಂತ ಅಂದ್ರೆ ಅಂತವ್ರಿಗೆ ಬಂದಿದೆ. ಒಂದ್ಸಲ ಹೋಗಿ ಚೆಕ್ ಮಾಡಿ, ಅಥವಾ ನಿಮ್ಮ ಮೊಬೈಲ್ಗಾದ್ರೂ ಮೆಸೇಜ್ ಅನ್ನೋದು ಬಂದಿರತ್ತೆ. ಮೊಬೈಲ್ಗೂ ಮೆಸೇಜ್ ಬಂದಿಲ್ಲ ಅಂತಂದ್ರೆ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಸೊ ಆ ಒಂದು ಆ್ಯಪ್ ಮುಖಾಂತರ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ gruhalakshmi ಯೋಜನೆ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿಯಲ್ಲಿ ಆ ತಿಳಿಯುವಂಥದ್ದು. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆ ಇವಾಗ ಈಗ ಹತ್ತೊಂಬತ್ತನೇ ಕಂತಿನ ಹಣ ಬಂದು ನಿಮ್ಗೆ ಎರಡನೇ ವಾರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ವತಃ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಏನೇ ಆದ್ರೂ ಮೇ ತಿಂಗಳಲ್ಲಿ ನೀಡೋದಂತೂ ಗ್ಯಾರಂಟಿ ಅಂತ ಕೂಡ ಹೇಳಿದ್ದಾರೆ. ಸೊ ಇವಾಗ ಏಪ್ರಿಲ್ ತಿಂಗಳಲ್ಲೂ ಕೂಡ ನೀಡಿಲ್ಲ, ಆದ್ರಿಂದ ಮೇ ತಿಂಗಳಲ್ಲಿ ಪಕ್ಕ ನೀಡೇ ನೀಡ್ತಾರೆ, ಅದ್ರಲ್ಲಿ ಏನು ಕೂಡ ಡೌಟ್ ಇಲ್ಲ. ಎರಡನೇ ವಾರದಲ್ಲೇ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬರ್ತಾ ಇದೆ. ಆ, ತುಂಬಾ ಜನ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ರಿ, ಯಾವಾಗ ಬಿಡುಗಡೆ ಮಾಡ್ತಾರೆ, ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಯಾವಾಗ ಕೊಡ್ತಾರೆ ಅಂತ ಕೂಡ ಹೇಳಿದ್ರಿ, ಅಂದ್ರೆ ಕೇಳಿದ್ರಿ ಯಾವಾಗ ಕೊಡ್ತಾರೆ ಹೇಳಿ ಮೇಡಮ್, ಏನಾದ್ರು ಗೊತ್ತಾದ್ರೆ ಮಾಹಿತಿ ಅಂತ. ಆ, ಇವಾಗ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ. ಯಾರ್ಯಾರು ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರೋ ಅವರೆಲ್ಲರೂ ಕೂಡ ಹೋಗಿ ಅರ್ಜಿ ಸಲ್ಲಿಸಿ ಅಂತ ಕೂಡ ಹೇಳ್ತೀನಿ ಒಂದು ವಿಡಿಯೋದ ಮುಖಾಂತರ. ಆ, ನಿಮ್ಗೆ ಯಾವ ತರ ಅರ್ಜಿ ಸಲ್ಲಿಸಬೇಕು ಏನು ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂತಂದ್ರೆ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಬರುವಂತಹ ವಿಡಿಯೋದಲ್ಲಿ ಆ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆನೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಯಾರ್ಯಾರಿಗೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋರು ಇದ್ದೀರಾ, ಅವ್ರು ಯಾರಿಗೆ ಏನ್ ಅಂದ್ರೆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೇನ್ ದಾಖಲೆಗಳು ಬೇಕು, ಯಾವ ತರ ಅರ್ಜಿನ ಸಲ್ಲಿಸಬೇಕು, ಏನು ಆಫ್ಲೈನ್ ಮುಖಾಂತರ ಯಾವ ತರ ಅರ್ಜಿ ಸಲ್ಲಿಸಬೇಕು, ಆನ್ಲೈನ್ ಮುಖಾಂತರ ಯಾವ ತರ ಅರ್ಜಿ ಸಲ್ಲಿಸಬೇಕು, ಅದ್ರ ಬಗ್ಗೆ ಡೀಟೇಲ್ ಆಗಿ ಕೂಡ ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಏನಾದ್ರೂ ನೀವು ಕಮೆಂಟ್ ಮಾಡಿ ನಮ್ಗೆ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದ್ರ ಬಗ್ಗೆ ಮಾಹಿತಿ ಕೊಡಿ ಅಂತಂದ್ರೆ ಸೊ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ಎರಡನೇ ವಾರದಲ್ಲಿ ಬರ್ತಾ ಇದೆ. ಈಗ ತುಂಬಾ ಜನ ಬಂದು ಕಮೆಂಟ್ ಮಾಡ್ತೀರಾ, ಮೊದಲನೇ ವಾರದಲ್ಲೇ ಬರುತ್ತೆ ಅಂತ ಹೇಳಿದ್ರಲ್ಲ. ಸೊ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ರು, ಬಟ್ ಯಾವ ಹಣ ಬರುತ್ತೆ ಅಂತ ಹೇಳಿದ್ರು ಅಂತಂದ್ರೆ ಹದಿನೆಂಟನೇ ಕಂತಿನ ಹಣ ಬರುತ್ತೆ ಅನ್ಬಿಟ್ಟು ಅದ್ರ ಬಗ್ಗೆ ಕ್ಲಿಯರ್ ಆಗು ಕ್ಲಾರಿಟಿ ಕೊಟ್ಟಿರ್ತಾರೆ. ತುಂಬಾ ಜನ ಯಾವ ರೀತಿ ಇರ್ತಾರೆ ಅಂತಂದ್ರೆ, ಅಂದ್ರೆ ವಿಡಿಯೋನ ಕರೆಕ್ಟ್ ಆಗಿ ನೋಡೋದಿಲ್ಲ, ಕೊನೆವರೆಗೂ ನೋಡೋದಿಲ್ಲ, ಏನ್ ಮಾಹಿತಿ ಕೊಟ್ಟಿದ್ದಾರೆ, ಯಾವ್ದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನುವಂತಹ ಅಂದ್ರೆ ಅವರಿಗೆ ಅರಿವು ಕೂಡ ಇರೋದಿಲ್ಲ. ಸುಮ್ನೆ ಬರೋದು, ಏನೋ ಕಮೆಂಟ್ ಮಾಡೋದು, ಏನೋ ಕಮೆಂಟ್ ಮಾಡ್ಬೇಕಲ್ಲ ಅವರಿಗೆ, ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ಅಷ್ಟ್ ಜನಗಳು ಅದೇ ತರನೇ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ನನಗೆ ಅಂತಲ್ಲ ಎಲ್ರಿಗೂ ಅಷ್ಟೇನೆ, ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ನೆಗೆಟಿವ್ ಆಗಿ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ನೀವು ಅಂದ್ರೆ ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಕ್ಕೆ ಒಂದ್ ಸೆಕೆಂಡ್ ಸಾಕು. ಅದೇ ಒಂದು ವಿಡಿಯೋನ ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಟೈಮ್ ಬೇಕು ಅಂತ ಅದು ವಿಡಿಯೋ ಮಾಡೋರ್ಗೆ ಗೊತ್ತಿರುತ್ತೆ. ವಿಡಿಯೋ ಎಡಿಟಿಂಗ್ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು, ಅಂದ್ರೆ ಏನ್ ಮಾಹಿತಿ ಕೊಡ್ಬೇಕು, ಏನ್ ವ್ಲಾಗ್ ಮಾಡ್ಬೇಕು, ಈ ರೀತಿಯಾಗೆಲ್ಲ ಕೂಡ ಇರುತ್ತೆ. ಆದ್ರೂ ಅವ್ರ ಕಷ್ಟ ಅವರಿಗೆ ಗೊತ್ತಿರುತ್ತೆ. ಸುಮ್ನೆ ಏನೋ ಬಂದು ಒಂದ್ ಸೆಕೆಂಡ್ಗೆ ಅಂದ್ರೆ ಕರೆಕ್ಟಾಗಿ ವಿಡಿಯೋನೇ ನೋಡೋದಿರ ನೋಡಿರೋದಿಲ್ಲ, ಸರಿನಾ? ಸುಮ್ನೆ ವಿಡಿಯೋ ನೋಡಿಲ್ಲ ಅಂತಂದ್ರು ಬಂದು ಕಮೆಂಟ್ ಮಾಡೋದು ನೆಗೆಟಿವ್ ಆಗಿ. ಈ ತರ ಯಾಕೆ ಮಾಡ್ತೀರಾ? ಅದ್ರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳು ಈ ತರ ಮಾಡ್ತಾ ಇದಾರೆ. ಗಂಡ್ಮಕ್ಳು ಬಗ್ಗೆ ನಾನು ಏನು ಹೇಳೋದಿಲ್ಲ, ಆ ತರ ಎಲ್ಲೋ ಅಂದ್ರೆ ಆತರ ನನ್ಗೆಲ್ಲೂ ಕೂಡ ಅಂದ್ರೆ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡಿಲ್ಲ. ಬಟ್ ಹೆಣ್ಮಕ್ಳುಗಳಿದ್ದಾರೆ ನೋಡಿ, ಎಲ್ರಿಗೂ ಅಂತ ಹೇಳ್ತಾ ಇಲ್ಲ. ಸೊ ಯಾರು ಆತರ ಕಮೆಂಟ್ ಮಾಡ್ತಿದ್ರಿ ಅವರಿಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರುವಂತದ್ದು. ಸುಮ್ನೆ ಏನಕ್ಕೆ ಬಂದ್ ಕಮೆಂಟ್ ಮಾಡ್ತೀರಾ? ಇಷ್ಟ ಇದ್ಯಾ ವಿಡಿಯೋ ನೋಡಿ, ಇಲ್ಲಿ ಯಾರು ಕೂಡ ಬಲವಂತ ಮಾಡ್ತಾ ಇಲ್ಲ. ಇಂಟ್ರೆಸ್ಟ್ ಇದ್ರೆ ವಿಡಿಯೋ ನೋಡಿ, ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನಾನೇನ್ ಬಲವಂತ ಮಾಡ್ತಾ ಇಲ್ಲ. ನನ್ ವಿಡಿಯೋ ನೋಡಿ, ಆ ನಾನು ಏನ್ ಹೇಳಿದೀನಿ ಅದನ್ನ ತಿಳ್ಕೊಳ್ಳಿ ಅಂತ ನಾನು ಏನ್ ಹೇಳ್ತಾ ಇಲ್ಲ, ಓಕೆನಾ? ಕೆಲವೊಂದಷ್ಟು ಜನಗಳಿಗೆ ಯೂಸ್ ಆಗ್ತಾ ಇದೆ ಅಷ್ಟೇ ಸಾಕು ನನ್ಗೆ, ಸರಿನಾ? ಈಗ ನೀವು ನೋಡಿ ನೋಡಿ ಅಂತ ನಾನೇನ್ ಹೇಳ್ತಾ ಇಲ್ಲ. ನಿಮಗೆ ಇಷ್ಟ ಇಲ್ವಾ ಸ್ಕಿಪ್ ಮಾಡಿ, ಓಕೆನಾ? ನಾನೇನು ಅದ್ರ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ. ನೀವು ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ತೀರಾ, ಅದ್ರಲ್ಲಿ ಏನ್ ತಪ್ಪಿಲ್ಲ ಅಲ್ವಾ? ಸುಮ್ನೆ ಬಂದು ಏನಕ್ಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು, ನೆಗೆಟಿವ್ ಆಗಿ, ಅದ್ರಲ್ಲೂ ಹೆಣ್ಮಕ್ಳೇನೆ ಹೇಳ್ತಾ ಇರೋದು, ನನ್ ಗಂಡ್ಮಕ್ಳ ಬಗ್ಗೆ ಏನ್ ಹೇಳ್ತಾ ಇಲ್ಲ, ಹೆಣ್ಮಕ್ಳುಗಳು ಈ ತರ ಇದ್ದಾರೆ. ಇನ್ನೊಂದ್ಸಲ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಕಮೆಂಟ್ ಮಾಡಿ. ಎಲ್ರಿಗೂ ನಾನು ಹೇಳ್ತಾ ಇಲ್ಲ, ಯಾರು ಈ ತರ ಸುಮ್ನೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ಬೇಕು ಅಂತ ಇರ್ತಾರೆ ನೋಡಿ, ಎಲ್ಲಾ ಯೂಟ್ಯೂಬರ್ಸ್ಗೂ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಅವ್ರ ಕೆಲಸ ಏನ್ ಹೇಳಿ, ಅದೇ ಅವ್ರ ಕೆಲ್ಸನೇ ಅದು. ಅವ್ರಿಗೆ ಮಾತ್ರನೇ ಅನ್ವಯಿಸುತ್ತೆ, ಬೇರೆಯವ್ರು ಯಾರು ಕೂಡ ಬೇಜಾರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಇವ್ರಿಗೆ ಮಾತ್ರನೇ ಅದು ಅನ್ವಯಿಸುವಂತದ್ದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.